ಅಲ್ಲೇ ಹೋಗ್ಬೇಕಾಗಿತ್ತು, ಅಲ್ಲೇ ಮತ್ತೆ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಹೇಳಿದ್ವಲ್ಲ, ಅಲ್ಲೇ ಹೋಗುತ್ತಾನೆ.
ಅಣ್ಣ, ಹಂಗೆ ಇಲ್ಲಿ ತಿರ್ಬಿಡಿ ಅಣ್ಣ ನೀವು. ಸರ್, ನೀವು ಬನ್ನಿ.
ಮತ್ತೆ ಎಲ್ಲಿ ಆಯ್ತು, ನಾನು ರಿಪೀಟ್ ಆಯ್ತು, ನಾನು ಕೊಡ್ತೀನಿ.
ಇನ್ಸ್ಪಿರೇಷನ್ ಆಗಿ ಮದುವೆ ಆಗಿದ್ರಿ ಅನ್ನೋಂಥದ್ದು.
ಹೌದು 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 ಸರ್, ಹೌದು.
ಈಗ Krishnam Pranaya Sakhi ನೋಡಿದ್ರೆ ಹೇಗೆ ಅನಿಸ್ತು?
ಯಾವ್ದೋ ಇದೆಲ್ಲ.
ಸರ್, ಚಿಕ್ಕದಾಗಿ ಒಂದು ಹೇಳ್ಬಿಡಿ ಸರ್ ಪ್ಲೀಸ್. ನೀವು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಲವ್ ಸ್ಟೋರಿ, ಆ ಸಿನಿಮಾ ಹೆಂಗೆ ಇನ್ಸ್ಪಿರೇಷನ್. ಕನ್ನಡ ಬರುತ್ತಲ್ಲ ಮೇಡಮ್?
ಸರ್ ಬರುತ್ತೆ ಸರ್, ಅದೇ ಚೆನ್ನಾಗಿ ಅರ್ಥ ಆಗ್ತಿಲ್ಲ ಅಷ್ಟೇ.
ಹೇಳಿ ಮೇಡಮ್, ಹೇಳ್ಬಿಡಿ ಮೇಡಮ್ ಚಿಕ್ಕದಾಗಿ ಒಂದು ಸ್ವಲ್ಪ. ಸಿನಿಮಾ ಹೆಂಗೆ ನಿಮ್ಮ ಲೈಫಲ್ಲಿ ಇನ್ಸ್ಪಿರೇಷನ್ ಆಯ್ತು? ಸಿನಿಮಾ ನಿಮ್ಮ ಲೈಫಲ್ಲಿ ಎಷ್ಟು ಇನ್ಸ್ಪಿರೇಷನ್ ಆಯ್ತು Mungaru Male ಅನ್ನೋದು?
ನನ್ನ ಲೈಫಲ್ಲಿ Mungaru Male ತುಂಬ ಇಂಪಾರ್ಟೆಂಟ್ ಆಯ್ತು.
ಬನ್ನಿ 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 ಸರ್, ಹೇಳ್ತೀವಿ ಬನ್ನಿ ಸರ್.
ಸರ್ ಹೇಳ್ಬಿಡಿ
ಸರ್ ಇವರು ಕಾಲೇಜಲ್ಲಿ ಓದ್ತಾ ಇದ್ರು, ಸುಮ್ಮಕೆ ಇರ್ಲಿಕ್ಕ
ಎಸ್ ಸರ್, ಹೇಳಿ ಸರ್.
ಸರ್. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಏಯ್, ಇರೋರು ನಾವೇ ನಾಲ್ಕು ಜನ ಇರಪ್ಪ.
ಮೇಡಮ್. ಕಾಲೇಜಲ್ಲಿ ಇದ್ದರು ಇವರು ಅವಾಗ. Mungaru Male ಮೇಡಮ್, ಆ ಸಾಂಗ್ ಎಲ್ಲ ಇಟ್ಟಿದ್ವು ಅವಾಗ. ಇವರು ನನಗೆ ಆ ಸಾಂಗ್ಸ್ ಎಲ್ಲ ಕಳಿಸ್ತಾ ಇದ್ರು, ಒಂದೊಂದೊಂದು ಸಾಂಗ್ ನಾವು ಕೇಳ್ತಾ ಇದ್ದೇವೆ. ಅವಾಗ ನನಗೆ ಚೆನ್ನ ಅದೇ ಆ Ganesh ಸರ್ ಅವಾಗ ಇಷ್ಟ ಆದರು. ಅವಾಗನೇ ನಾವು ಇವ್ರಿಗೆ ಮದುವೆ ಮಾಡ್ಕೊಂಡಿದ್ವಿ. ಆ ಸಾಂಗ್ ನೋಡಿ, ಆ ಫಿಲಿಮ್ ನೋಡಿ ಇವ್ರಿಗೆ ಮದುವೆ ಆಗಿದ್ದು.
ಓಕೆ, ಈಗ ಈ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತಂತೆ?
ಓಕೆ, ಇವತ್ತು ಸಿನಿಮಾ ನೋಡಿದ್ರ ಇವತ್ತು?
ಇಲ್ಲ ಸರ್, ಈಗ ಬಂದಿದ್ವಿ, ಈಗ ನೋಡ್ತಾ ಇದ್ದೀವಿ.
ಓಕೆ, thank you
ನಿಮ್ಮ ಹೆಸರು ಸರ್?
ಓಕೆ ಸರ್.
Anil.
Seenu ಅಂತ
ಮೇಡಮ್, ನಿಮ್ಮ ಹೆಸರು?
ರೇಣುಕಾ.
ಯಾವ ಊರು ಮೇಡಮ್ ನಿಮ್ದೆಲ್ಲ?
ನಮ್ಮ ಹುಬ್ಳಿ ಸರ್, ಗಂಡು ಮೆಟ್ಟಿದ ನಾಡು
ಸರಿ ಸರ್.
ಈಗ ಇಲ್ಲಿ ಹುಬ್ಳಿಯಲ್ಲೇ ಇರೋದಾ, ಬೆಂಗಳೂರ?
ಸರ್. ಇಲ್ಲೇ ಜಾಬ್ ಇಲ್ಲೇ.
ಅನಿಲ್, Ganesh ಸರ್ ಕಳ್ಸ್ಬಿಡಪ್ಪ, ಬಂದ್ಬಿಡಿ ಸರ್.
Ganesh ಸರ್ ಕರಿ.
Okay, thank you.